2026ರ ವರ್ಷ ಭವಿಷ್ಯ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಭವಿಷ್ಯ ಹೇಗಿದೆ ಅಂತ ತಿಳಿಯೋಣ. ವೃಶ್ಚಿಕ ರಾಶಿಯವರು ಆಲ್ರೆಡಿ ಒಂದು ವರ್ಷದಿಂದ, ಸತತ ಒಂದು ವರ್ಷಗಳಿಂದ ನಿಮಗೆ ಏನು ಕಷ್ಟ ನಷ್ಟ ಅನುಭವಿಸಿರ್ತೀರೋ ಅದು ಜೂನ್ವರೆಗೂ ಇರುತ್ತೆ. ಜೂನ್ ನಂತರ ನಿಮಗೆ ಎಲ್ಲ ಇದಾಗ್ತಾ ಬರುತ್ತೆ, ಒಂದೊಂದೇ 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 ಸಾಲ್ವ್ ಆಗ್ತಾ ಬರುತ್ತೆ. ಜೂನ್ವರೆಗೂ ನಿಮಗೆ ಇವಾಗ ಏನಿದೆಯೋ ಅದೇ ರೀತಿ ಇರುತ್ತೆ. ಜೂನ್ ಕಳೆದ ನಂತರ ಕಟಕ ರಾಶಿಗೆ ಗುರು ಬರೋದ್ರಿಂದ ನಿಮ್ಮ ರಾಶಿಯನ್ನು ನೇರವಾಗಿ ನೋಡ್ತಾನೆ. ಯಾವುದೋ ಹಣಕಾಸು ಇರ್ಬೋದು, ಮನೆಯಲ್ಲಿ ನಿಮಗೆ ಯಾವುದೋ ಒಂಥರ ಕಿರಿಕಿರಿ ಹಿಂಸೆ ಏನಿರುತ್ತೋ ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ವೃಶ್ಚಿಕ ರಾಶಿಯವ್ರಿಗೆ ಯಾರಿಗೆಲ್ಲ ಕೆಲಸಗಳಿರುತ್ತೋ, ಕೆಲಸಗಳಿರೋದಿಲ್ವೋ ಅವ್ರಿಗೆಲ್ಲ ಕೆಲಸಗಳು ಸಿಗುತ್ತೆ. ಮತ್ತು ಕುಟುಂಬದವರಿಂದ ನಿಷ್ಠುರ ಆಗಿರ್ತೀರ, ಮನೆಯಲ್ಲಿ ನಿಮಗೆ ಯಾರ ಜೊತೆನೂ ಒಂದೊಳ್ಳೆ ಬಾಂಧವ್ಯ ಇರಲ್ಲ. ಕುಟುಂಬದವರಿಂದನೂ ನಿಮಗೆ ಒಳ್ಳೆ ಬಾಂಧವ್ಯ ಇರುತ್ತೆ. ಅವ್ರ ಜೊತೆನೂ ನೀವು ಚೆನ್ನಾಗಾಗ್ತೀರಾ. ಒಂದು ಮಾತಾಡೋದಾಗಲಿ, ಒಂದೇನೇ ಒಂದಾಗಲಿ, ಒಂದು ಶುಭ ಕಾರ್ಯಗಳಾಗಲಿ ಎಲ್ಲ ಪ್ರತಿಯೊಂದು ನಡೆಯುತ್ತೆ. ಯಾಕೆ ಅಂತಂದರೆ ಎರಡನೇ ಮನೆ ಅಧಿಪತಿನೇ ಒಂಬತ್ತನೇ ಮನೆಗೆ ಹೋದಾಗ ಏನಾಗುತ್ತಪ್ಪ ಅಂತಂದರೆ ವೃಶ್ಚಿಕ ರಾಶಿಯವರಿಗೆ ನೀವೇನು ಈ ಒಂದು ಸತತ ಒಂದು ವರ್ಷಗಳಿಂದ ತುಂಬ ಕಷ್ಟಪಟ್ಟಿರ್ತೀರ, ಅದೆಲ್ಲ ಮುಕ್ತಾಯ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಕುಟುಂಬದವ್ರ ಜೊತೆ ಬೆರಿತೀರಾ, ಮತ್ತು ಧರ್ಮ ಕ್ಷೇತ್ರಗಳಿಗೆ ಹೋಗಿ ಭೇಟಿ ಮಾಡ್ತೀರಾ, ದೇವಸ್ಥಾನಗಳಿಗೆ ಹೋಗ್ತೀರಾ. ನೀವು ಮನೆ ದೇವ್ರಿಗೆ ಹೋಗೋದು ಅಥವಾ ದೂರದಲ್ಲಿ ಯಾವುದೋ ಒಂದು ದೇವಸ್ಥಾನ ನೋಡಬೇಕು ಅಂದ್ಕೊಂಡಿರ್ತೀರ, ಎಷ್ಟು ದಿವಸದಿಂದ ಹೋಗೋದಕ್ಕಾಗಲ್ಲ, ಅದೆಲ್ಲ ನಡೀತಾ ಬರುತ್ತೆ. ನಿಮಗೆ ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೆಯುತ್ತೆ. ಒಂದು ಜಾಗ ತಗೊಳ್ಳೋದಿರ್ಬೋದು, ಒಂದು ಮನೆ ಬದಲಾವಣೆ ಇರ್ಬೋದು, ಜಮೀನು ಖರೀದಿ ಮಾಡೋದಿರ್ಬೋದು, ಯಾವುದೇ ಒಂದು ವಸ್ತುನ ಖರೀದಿ ಮಾಡಬೇಕು ಅಂತ ಎಷ್ಟು ದಿವಸದಿಂದ ಅಂದ್ಕೊಂಡಿರ್ತೀರೋ ಅದೆಲ್ಲ ನಿಮಗೆ ಇವಾಗ ಒಳ್ಳೆ ಸಮಯ ಬಂದಿದೆ ಅಂತಲೇ ಅಂದ್ಕೊಳ್ಳಿ. ಇನ್ನು ಮೂರನೇ ಮನೆಯಲ್ಲಿ ಗುರುಗ್ರಹ ನೋಡೋದ್ರಿಂದ ನಿಮಗೆ ಒಳ್ಳೆ ಸ್ನೇಹಿತರಿಂದ ಒಳ್ಳೆ ಪ್ರಶಂಸೆ ಸಿಗುತ್ತೆ. ಸ್ನೇಹಿತರಿಂದ ಚೆನ್ನಾಗಿ ಒಂದೇ ಬಾಂಧವ್ಯ ಇರುತ್ತೆ, ಅವರಿಂದನೂ ಸಹಾಯಗಳು ಸಿಗುತ್ತೆ. ಅಣ್ಣ ತಂಗಿ, ಅಕ್ಕ ತಂಗಿ ಜೊತೆನೂ ನೀವು ಚೆನ್ನಾಗಿರ್ತೀರಾ. ಇನ್ನು ರಾಹುಗ್ರಹ ಬಂದು ನಾಲ್ಕನೇ ಮನೆಯಲ್ಲಿರೋದ್ರಿಂದ ಏನಪ್ಪ ಅಂದರೆ ತಾಯಿ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯಗಳಿರುತ್ತೆ. ಮತ್ತು ವಾಹನ ಗಾಡಿ ಏನಾದರೂ ಓಡಿಸುವಾಗ ಸ್ವಲ್ಪ ಎಲ್ಲಾದರೂ ರೋಡ್ ಕ್ರಾಸ್ ಮಾಡುವಾಗ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಯಾಕೆಂದರೆ ರಾಹುಗ್ರಹ ನಾಲ್ಕನೇ ಮನೆಯಲ್ಲಿದ್ದಾನೆ. ಮತ್ತು ಐದನೇ ಮನೆಯಲ್ಲಿ ಶನಿ ಇದ್ದರೂ ಕೂಡ ನಿಮಗೆ ಶನಿ ಪ್ರಭಾವ, ಪಂಚಮ ಶನಿ ದೃಷ್ಟಿ ಏನು ನಿಮಗೆ ಅಂತ ಕಷ್ಟಗಳನ್ನ ಕೊಡಲ್ಲ. ಯಾಕೆ ಅಂತಂದರೆ ಜೂನ್ 2 ನಂತರ ಗುರು ತನ್ನ ನೇರವಾಗಿ ತನ್ನ ರಾಶಿನ ನೋಡೋದ್ರಿಂದ ಶನಿ ನಿಮಗೆ ಪಂಚಮದ್ದು ದೃಷ್ಟಿ ಬೀಳೋದು ಕಾಲಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ನಿಮ್ಮ ಮಕ್ಳುಗಳ ಎಜುಕೇಷನಲ್ಲಿ ಇರ್ಬೋದು, ಜೂನ್ ನಂತರ, ಜೂನ್ ಮುಂಚೆ ಎಕ್ಸಾಮ್ ಎಲ್ಲ ಆಲ್ರೆಡಿ ಅವ್ರು ಅಟೆಂಡ್ ಮಾಡಿರ್ತಾರೆ, ಅದರ ನಂತರ ಅವ್ರಿಗೆ ಕಾಲೇಜ್ ಸಿಗೋದಿರ್ಬೋದು. ಇನ್ನು ಹೆಚ್ಚಿನ ಬೇರೆ ನಾವು ಯಾವುದಪ್ಪ ತೊಗೋಬೇಕು ಅಂತ ಗೊಂದಲದಲ್ಲಿರ್ತಾರೆ, ಅವ್ರಿಗೊಂದು ಯಾವ್ದು ತೊಗೋಬೇಕು ಅಂತ ಒಂದು ಕ್ಲಿಯರಾಗಿ ಗೊತ್ತಾಗುತ್ತೆ ಜೂನ್ ನಂತರ. ಮಕ್ಳುಗಳ ಎಜುಕೇಷನಲ್ಲಿ ಚೆನ್ನಾಗಿರ್ತಾರೆ, ಒಂದು ಕಾಲೇಜ್ ಸಿಗೋದಿರ್ಬೋದು, ಅಥವಾ ವೃಶ್ಚಿಕ ರಾಶಿಯವ್ರಿಗೆ ಯಾರಿಗೆಲ್ಲ ಮಕ್ಕಳಾಗಿರಲ್ವೋ ಅವ್ರಿಗೆ ಮಕ್ಕಳಾಗೋವಂಥದ್ದಿರ್ಬೋದು, ಎಲ್ಲ ಚೆನ್ನಾಗಿರುತ್ತೆ ವೃಶ್ಚಿಕ ರಾಶಿಯವ್ರಿಗೆ. ಒಂದು ಟ್ರೀಟ್ಮೆಂಟ್ಗೆ ಏನೋ ಒಂದು ಟ್ರೀಟ್ಮೆಂಟ್ಗೆ ಹೋಗೋಣ, ಏನೋ ಒಂದು ಸೊಲ್ಯೂಷನ್ ಅಂತೂ ವೃಶ್ಚಿಕ ರಾಶಿಯವ್ರಿಗೆ ಸಿಗುತ್ತೆ. ಮತ್ತು ಯಾರಿಗೆಲ್ಲ ಕೆಲಸಗಳಿರೋದಿಲ್ಲ ವೃಶ್ಚಿಕ ರಾಶಿಯವ್ರಿಗೆ, ಅವ್ರಿಗೆ ಕೆಲಸಗಳು ಕೂಡ ಸಿಗುತ್ತೆ. ಒಳ್ಳೆಯ ಕೆಲಸದಲ್ಲಿ ನಿಮಗೆ ಇಂಕ್ರಿಮೆಂಟ್ ಇರುತ್ತೆ, ಕೆಲಸದಲ್ಲಿ ಒಳ್ಳೆ ಮಟ್ಟಕ್ಕೆ ಏರ್ತೀರಾ. ಮತ್ತೇನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿರ್ತೀರಾ, ಆ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ತೀರಾ. ಮತ್ತು ಯಾರಿಗಾದ್ರೂ ಹಣಕಾಸು ಕೊಟ್ಟು ನೀವು ಸುಮಾರು ದಿವಸದಿಂದ ಕೇಳ್ತಾ ಇರ್ತೀರಾ, ಅವರಾಗ ಅವರೇ ತಂದ್ಕೊಡೋಂಥ ಸಾಧ್ಯತೆಯೂ ಇದೆ ನಿಮಗೆ ವೃಶ್ಚಿಕ ರಾಶಿಯವ್ರಿಗೆ. ವೃಶ್ಚಿಕ ರಾಶಿಯವ್ರಿಗೆ ಮುಟ್ಟಿದ್ದೆಲ್ಲವೂ ಚಿನ್ನ ಆಗುತ್ತೆ. ಯಾಕಪ್ಪ ಅಂತಂದರೆ ಎರಡನೇವನು ಐದನೇವನು ಹೋಗಿ ಭಾಗ್ಯದಲ್ಲಿ ಒಂಬತ್ತನೇ ಮನೆಯಲ್ಲಿ ಕೂತಿರೋದ್ರಿಂದ ನಿಮಗೆ ತಂದೆ ಮನೆ ಕಡೆಯಿಂದಲೂ ಲಾಭಗಳಿರೋ ಸಾಧ್ಯತೆ ಹೆಚ್ಚಿದೆ. ವೃಶ್ಚಿಕ ರಾಶಿಯವರು ಏನಪ್ಪ ಪರಿಹಾರ ಮಾಡ್ಕೋಬೇಕು ಅಂತಂದರೆ ರಾಹು ಗ್ರಹನ ಆರಾಧನೆ ಮಾಡಬೇಕಾಗತ್ತೆ. ಕಾಳಿ, ದುರ್ಗಾದೇವಿನ ಅಥವಾ ನಾಗಕಲ್ಲನ್ನ ಆರಾಧನೆ ಮಾಡೋದನ್ನು ಏನಾದರೂ ಇಷ್ಟರಲ್ಲಿ ಯಾವುದಾದ್ರೂ ಒಂದು ಗ್ರಹನ ಆರಾಧನೆ ಮಾಡ್ತಾ ಬನ್ನಿ ನೀವು. ಇಷ್ಟು ವೃಶ್ಚಿಕ ರಾಶಿಯವರ 2026 ವರ್ಷದ ಫಲಗಳು.